ನಮಸ್ಕಾರ ಎಲ್ಲರಿಗೂ, welcome back to my channel. ಸಿದ್ದುಗ ಬೆಳಗ್ಗೆ ನಾನು ಲಂಚ್ ಬಾಕ್ಸಿಗೆ ಕ್ವಿಕ್ಕಾಗಿ ಒಂದು ಪರೋಟ ಮಾಡಿದ್ದೆ. ಸೊ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟಿಗೆ ನಾನು ಒಂದು 3 ಕಪ್ನಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿನಿ. ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು, ಒಂದು 2 ಸ್ಪೂನ್ದಷ್ಟು ನಾನು ಕಡಲೆ ಹಿಟ್ಟು ಹಾಕ್ಕೊಂಡಿನಿ. ಮತ್ತು ಜೀರಿಗೆ, ಅಜ್ವಾನ ಸ್ವಲ್ಪ ಕೈಯಲ್ಲಿ ತಿಕ್ಕಿ ಹಾಕ್ಕೊಳ್ರಿ. ನಾನು ಬೆಳಗ್ಗೆ ಸ್ವಲ್ಪ ಅವಸರದಾಗ ಇರ್ತೀನಲ್ಲ, ಸೊ ಹೀಗಾಗಿ ನಾನು ರೆಸಿಪಿ ಮೊದಲು ಶೇರ್ ಮಾಡಿಕೊಂಡು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿದ್ರಾತು ಅಂತ ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡಿನಿ. ಜೊತೆಗೆ ನೀವು ಖಾರದ ಪುಡಿನಾರು ಹಾಕ್ಕೊಳ್ರಿ, ಇಲ್ಲ ಹಸಿ ಖಾರ ಅಂತೀವಲ್ಲ ನಾವು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಸೊ ಅದನ್ನು ನಾನು ಹಾಕ್ಕೊಳಕತ್ತೀನಿ. ನೀವು ಎರಡರಲ್ಲಿ ಒಂದು ಯಾವುದಾದ್ರೂ ಹಾಕ್ಕೋಬೋದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಇನ್ನು ನಾನು ಪಾಲಕ್ ಹಾಕ್ಕೊಂಡಿನಿ. ಪಾಲಕು ಮಕ್ಕಳಿಗೆ ಭಾಳ ಒಳ್ಳೆಯದು, ಮಕ್ಕಳಿಗೆ ಅಂತಲ್ಲ ಎಲ್ಲರಿಗೂ ಒಳ್ಳೆಯದು ನೋಡಿರಿ ಪಾಲಕು. ಸೊ ಈ ರೀತಿ ನಾವು ಪರೋಟದಾಗ ಹಾಕಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮತ್ತು ನಾನು ಇದನ್ನು ಹೋಳಿಗೆ ಮಾಡೋ ಪೇಪರ್ ಇರ್ತೈತಲ್ಲ, ಅದ್ರ ಮೇಲೆ ಮಾಡಾಕತ್ತೀನಿ ರೀ. ಎಣ್ಣೆ ಹಚ್ಚಿ ಬೇಗ ಬೇಗನೆ ಆಗ್ತೈತಿ. ಮತ್ತು ನನಗೆ ಕ್ವಿಕ್ಕಾಗಿ ಬೆಳಗ್ಗೆ ಗಡ್ಬಿಡದೊಳಗೆ ಆಗಿಬಿಡ್ತೈತಿ. ಮತ್ತು ಪ್ಲಾಸ್ಟಿಕ್ ಕವರು ಅದು ಇದು ಬಟ್ಟೆ ಮೇಲೆ ಮಾಡೋದು ಬೇಡ ಅಂಥೇಳಿ ನಾನು ಪರೋಟ ಆಯ್ತು, ತಾಲಿಪೀಠ ಆಯ್ತು, ನಾನು ಹೋಳಿಗೆ ಮಾಡೋ ಹಾಳೆ ಒಳಗನ ಮಾಡ್ತೀನಿ. ಅದಕ್ಕಂತ ಒಂದು ನಾನು ಸಪ್ರೇಟ್ ಇಟ್ಕೊಂಡಿರ್ತೀನಿ. ಅದೆಲ್ಲ ಆದಮೇಲೆ ಅದ್ರ ಜೊತೆಗೆ ನಮ್ಮ ಮನೆಯವರು ಇವತ್ತು ಬೇಗ ಹೋಗ್ಬೇಕಂದ್ರೆ, ಸೊ ಅವ್ರಿಗೂ ಏನು ಮಾಡಿಬಿಟ್ಟೆ ನಾನು, ಸಿದ್ದುಗಾದ ತಕ್ಷಣ ನಾವು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಅವರು ಸ್ನಾನಕ್ಕೆಲ್ಲ ಹೋದರು. ಹಾಗೆ ಬೇಗ ಬೇಗ ನಾನು ನಂದು ಸ್ವಲ್ಪ ಮಾರ್ನಿಂಗ್ ರೂಟೀನ್ ಇರ್ತೈತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡ್ಮೇಲೆ ಅವ್ರಿಗೂ ನಾನು ಪರೋಟ ಮಾಡಿಕೊಟ್ಟೆ. ಸೊ ಅವರು ತಿಂದು ಬೇಗ ಹೋಗ್ಬೇಕಂದ್ರು. ಸೊ ಅವ್ರಿಗೆ ಮಾಡಿಕೊಡ್ಕೊತ ನನಗೂ ಒಂದು ಎರಡು ಮಾಡಿಟ್ಕೊಂಡ್ಬಿಟ್ಟೆ ನೋಡಿರಿ. ಅಂದ್ರೆ ಒಂದು ಸತಿಗೆ ನಂಗೆ ಕಿಚನ್ ಕ್ಲೀನಿಂಗ್ ಮಾಡ್ಕೊಳಕ್ಕೂ ಈಸಿ ಆಗ್ತದೆ ಅಂತ ಹೇಳಿಬಿಟ್ಟು ನಾನು ಬೆಳಗ್ಗೆನ ಅವ್ರಿಗೆ ಮಾಡ್ಕೊಡಾಕತ್ತಿದ್ನಲ್ಲ ಪರೋಟ, ಅವಾಗ ನನಗೂ ಒಂದೆರಡು ಮಾಡ್ಕೊಂಬಿಟ್ಟೆ. ಇನ್ನು ನಮ್ಮ ಮನೆಯವರು ಆಫೀಸ್ಗೆ ಹೋಗೋಕೆ ರೆಡಿ ಆಗಾಕತ್ತಿದ್ರು. ನಂದು ಸ್ವಲ್ಪ ಉಳ್ಕೊಂಡಿತ್ತು ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಇನ್ನು ಸ್ವಲ್ಪ ಬಟ್ಟೆ ವಾಶ್ ಮಾಡೋಕ್ಕೆ ಹೋಗಬೇಕಿತ್ತು. ಆಮೇಲೆ ಸ್ನಾನ ಪೂಜೆ ಮಾಡ್ಕೊಂಡ್ರಾತು ಅಂಥೇಳಿ ಇನ್ನು ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಾ ಇದ್ದೆ, ಏನಾದರೂ ಬಟ್ಟೆ ವಾಶ್ ಮಾಡೋದಿತ್ತಂದ್ರೆ ಹಾಕ್ರಿ ಅಂತ. ಸೊ ಕೆಲವೊಂದಿಷ್ಟು ನಾನು ಬಟ್ಟೆನ ರೆಗ್ಯುಲರಾಗಿ ಅದು ದಿನಾನೂ ನಾನು ಕೈಯಿಂದನೇ ತೊಳೆದು ಹಾಕ್ತೀನಿ, ಅದು ನಂಗೆ ಮೊದಲಿಂದನೇ ರೂಢಿ. ಕೆಲವೊಂದಿಷ್ಟು ನಾನು ಮಷಿನ್ಗೆ ಹಾಕ್ಕೋತೀನಿ. ಮಷಿನ ನಾನು ರೆಗ್ಯುಲರಾಗಿ ನಾನು ಯೂಸ್ ಮಾಡೋಂಗಿಲ್ಲ, 2 ದಿನಕ್ಕೆ ಒಂದು ಸತಿ 3 ದಿನಕ್ಕೆ ಒಂದು ಸತಿ ಹೇಳ್ತಾ ಇದ್ದೆ. ಸೊ ಅದನ್ನು ನಮ್ಮ ಮನೆಯವ್ರಿಗೆ ಬಟ್ಟೆ ಎಲ್ಲ ತೆಗೆದಿಡ್ರಿ ಅಂತ ಹೇಳಕತ್ತಿದ್ದೆ.
ಸೊ ಒಂದು ಸತಿ ಎಲ್ಲ ಜೇಬು ಅದೆಲ್ಲ ಚೆಕ್ ಮಾಡಿರಿ ಅಂತ ಹೇಳಕತ್ತಿದ್ದೆ. ನಾನಂತೂ ಚೆಕ್ ಮಾಡೀನಿ, ಬಟ್ ನೀನೊಂದು ಸತಿ ಚೆಕ್ ಮಾಡಿ ಹಾಕು ಅಂತ ಹೇಳಿದರು. ಅವಾಗ ನಂಗೆ ನಗು ಬರಕತ್ತೈತಿ. ಇವಾಗ ಏನು ಚೆಕ್ ಮಾಡಿದ್ರೆ ಉಪಯೋಗ ಇಲ್ಲಲ್ರಿ, ಏನಂತೂ ಕ್ಯಾಶ್ ಅಂತೂ ಸಿಗಂಗಿಲ್ಲ. ಯಾಕಂದ್ರೆ ಎಲ್ಲ ಕಡೆಗೂ ಆನ್ಲೈನ್ ಪೇಮೆಂಟು ಅದು ಇದು ಮಾಡಿಬಿಟ್ರೆ ಬೈ ಚಾನ್ಸ್ ಏನಾದರೂ ಪರ್ಸ್ ಸಿಕ್ಕರೆ ಪರ್ಸಲ್ಲೇ ಎಲ್ಲ ಇರ್ತಾವಲ್ಲ, ಅವ್ನು ಬೇಗ ಎತ್ತಿಟ್ಬಿಡ್ತೀವಿ. ಮೊದ್ಲು ಏನಾಗ್ತಿತ್ತು ಅಂದ್ರೆ ಅವಾಗೊಮ್ಮೆ ಇವಾಗೊಮ್ಮೆ ಖರೆ ಹೇಳ್ಬೇಕಂದ್ರೆ ಒಂದು 100 200 ಹಿಂಗೆ ದುಡ್ಡು ಸಿಗೋದು. ಅವಾಗ ಖುಷಿ ಅನಿಸ್ತದೆ ನೋಡಿರಿ ನಮ್ಮ ಹೆಣ್ಮಕ್ಳಿಗೆ. ಇವಾಗ ನೀವು ಪ್ಯಾಂಟ್ ಶರ್ಟ್ ಅವ್ರು ಒಗ್ಯಾಕೆ ಹಾಕಿ ಎಷ್ಟೋ ಚೆಕ್ ಮಾಡಿದ್ರು ಏನೂ ಸಿಗಂಗಿಲ್ಲ. ಪರ್ಸ್ ಒಂದು ಸಿಗ್ತೈತಿ, ಪರ್ಸ್ ನಾವು ಸೀದಾ ಎತ್ತಿಟ್ಟು ನಾವು ಬಟ್ಟೆ ವಾಶ್ ಮಾಡೋಕೆ ಹಾಕ್ತೀವಿ. ಸೊ ಅದನ್ನು ನಾವು ನೆನೆಸ್ಕೊಂಡು ಆ್ಯಕ್ಚುಲಿ ನಾನು ನಮ್ಮ ಮನೆಯವರು ನಗಾಕತ್ತಿದ್ವಿ. ಅದಾದಮೇಲೆ ಅವರು ಆಫೀಸ್ಗೆ ಹೊರಟರು. ನಂದು ಎಲ್ಲ ಕಿಚನ್ ಕ್ಲೀನಿಂಗ್ ಮುಗಿಸ್ಕೊಂಡು ಮತ್ತು ಪೂಜೆ ಅದೆಲ್ಲ ಮುಗಿಸ್ಕೊಂಡು ಇನ್ನು ನಾನು ನಾಷ್ಟ ಮಾಡಿದ್ರಾತು ಅಂತ ಇನ್ನು ಕಿಚನಿಗೆ ಬಂದೆ. ಸ್ವಲ್ಪ ನಾನು ಬೆಳಗ್ಗೆನೇ ಮಾಡಿಟ್ಕೊಂಡಿದ್ನಲ್ರಿ, ಒಂದು ತಾಸೇನೋ ಆಗಿತ್ತಾಗಲೇ ಬಿಸಿ ಮಾಡಿಕೊಂಡು ಹಾಕೊಳ್ಳೋಣ ಅಂತ ಹಾಕ್ಕೊಂಡೆ. ಸೊ ಅಷ್ಟೊಂದು ಇದು ಅನ್ಸಂಗಿಲ್ಲ ನೋಡಿರಿ. ನಾವು ಮಾಡ್ತಾ ನಾವು ಬಿಸಿ ಬಿಸಿ ತಿಂತೀವಲ್ಲ ಅವಾಗ ಚೆನ್ನಾಗಿ ಅನ್ನಿಸ್ತಾವು. ಮಾಡಿ ಇಟ್ಟ ಮೇಲೆ ತಿಂತೀವಲ್ಲ ಅವ್ನು ಬಿಸಿ ಮಾಡಿಕೊಂಡ್ರು ಸ್ವಲ್ಪ ಬೇರೆ ಅನ್ನಿಸ್ತತಿ. ಸೊ ಪರವಾಗಿಲ್ಲ ಅಂತಂದು ಹೇಳಿ ಮತ್ತು ಒಬ್ಳಿಗೆ ಎಲ್ಲಿ ಬಿಸಿ ಮಾಡ್ಕೋತ ಕೂಡೋದು ಅಂತಂದು ಹೇಳಿ ನಾನು ಡೈರೆಕ್ಟಾಗಿ ಸ್ವಲ್ಪ <coughs> ಬಿಸಿ ಮಾಡಿಕೊಂಡು ಹಾಕ್ಕೊಂಡೆ. ಸೊ ನಾನು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿದ ಮೇಲೆ ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇನ್ನು ಕೆಲವೊಮ್ಮೆ ನನ್ನ ಕೆಲಸ ಎಲ್ಲ ಬೇಗ ಮುಗೀತು ಅಂತಂದ್ರೆ, ಸ್ವಲ್ಪ ಟೈಮ್ ಇತ್ತು ಅಂದ್ರೆ, ನಾನು ಫ್ರೀ ಇದ್ದೆ ಅಂದರೆ ಕೆಲವೊಂದು ನನಗಿಷ್ಟವಾದಂಥ ಶೋಗಳನ್ನು ನಾನು ರೀಕ್ಯಾಪ್ ನೋಡ್ತೀನಿ TV ಒಳಗೆ. ಮತ್ತು ಕೆಲವೊಂದು ಯೂಟ್ಯೂಬರ್ಸನ್ನು ಫಾಲೋ ಮಾಡ್ತೀನಲ್ಲ, ಸೊ ಅವ್ರ ವಿಡಿಯೋಗಳನ್ನೆಲ್ಲ ನಾನು ನೋಡ್ತೀನಿ. ಇನ್ನು ಮಧ್ಯಾಹ್ನ ಸಿದ್ದು ಬಂದ್ರೆ ಆಗಂಗಿಲ್ಲ, ಹೀಗಾಗಿ ನಾನು ಬೆಳಗ್ಗೆನೇ ನೋಡ್ತೀನಿ. ನಾಷ್ಟ ಮುಗಿಸ್ಕೊಂಡೆ. ಇನ್ನು ಕಿಚನ್ ಕ್ಲೀನಿಂಗ್ ಅಂತೂ ಮೊದಲೇ ಮಾಡ್ಕೊಂಡಿದ್ನಲ್ರಿ. ಪರೋಟ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗಿದ್ದು ಖರೆ ಹೇಳ್ಬೇಕಂದ್ರೆ. ಆದ್ರೆ ನನಗೆ ಸ್ವಲ್ಪ ತಣ್ಣಗಾಗ್ಬಿಟ್ಟಿದ್ವು. ಯಾಕಂದ್ರೆ ನಮ್ಮ ಮನೆಯವರು ಹೋಗೋ ಮುಂದೆ ಅವ್ರಿಗೆ ಮಾಡ್ಕೊಳಕತ್ತಿದ್ನಲ್ಲ, ಅವಾಗ ನನಗೂ ಒಂದೆರಡು ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಮತ್ತೊಮ್ಮೆ ಎಲ್ಲ ಕಿಚನ್ನಾಗೆಲ್ಲ ಹರ್ಡ್ಕೊಂಡು ಕುತ್ಕೊಳ್ಳೋದು ಅಂತಂದು ಹೇಳಿ ಅವಾಗ ಒಂದೆರಡು ಮೂರು ಮಾಡಿ ಇಟ್ಕೊಂಡ್ಬಿಟ್ಟಿದ್ನಲ್ಲ. ಸೊ ಮತ್ತು ನನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಅಂದರೆ ಖರೆ ಅಂದ್ರೆ ಸ್ವಲ್ಪ ತಣ್ಣಗಾಗಿದ್ವು. ಆ ತಣ್ಣಗೆ ಆಗಿದ್ವನ್ನ ನಾವು ಮತ್ತೆ ಹಂಚಿನಾಗ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿನ್ಬೋದು. ಆ ಟೇಸ್ಟು ಮತ್ತು ಬಿಸಿ ಬಿಸಿ ಮಾಡಿಕೊಟ್ಟಾಗ ಟೇಸ್ಟ್, ಮಾಡಿಕೊಟ್ಟಾಗ ಏನು ಟೇಸ್ಟ್ ಇರ್ತಾರೆ ಅದು ಬೇರೆನೇ ಅನಿಸ್ತತಿ. ಸೊ ಅಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಿದ್ದು. ಈಗ ಸ್ವಲ್ಪ ಬೆಂಡೆಕಾಯಿ ಹುರಿಯಾಕತ್ತೀನಿ. ಇನ್ನು ಪರೋಟ ಖರೆ ಹೇಳ್ಬೇಕಂದ್ರೆ ಕೊಬ್ಬರಿ ಚಟ್ನಿ ಒಳ್ಳೆ ಕಾಂಬಿನೇಷನ್ ಮಸ್ತ್ ಆಗ್ತೈತಿ. ಕಾಯಿ ಚಟ್ನಿ ಮಾಡಿದ್ರನ್ನ ನಮ್ಮ ಮನೆಯವರು ಸ್ವಲ್ಪ ಅವಸರದಾಗ ಇದ್ದರು, ಅವರು ಬೇಗ ಹೋಗ್ಬೇಕಿತ್ತರ. ಸೊ ಚಟ್ನಿ ಎಲ್ಲ ಯಾಕೆ ಮಾಡ್ಕೊತ ಕೂತ್ಕೋತೀನಿ, ಬೇಡ ಅದು ಚಟ್ನಿ ಮತ್ತು ಉಪ್ಪು ತುಪ್ಪ ಹಾಕಿ ಕೊಟ್ಬಿಡು ಅಂತಂದು ಹೇಳಿದರು. ಅದು ಅವ್ರು ಅಷ್ಟೇ ತಿಂದ್ಕೊಂಡು ಹೋದ್ರಲ್ಲ. ಇನ್ನು ಸಿದ್ದು ಆತು ಧೀರಜ್ ಆತು ಈ ರೀತಿ ಪರೋಟ ಇದ್ದರೆ ಅವರು ಕೊಬ್ಬರಿ ಚಟ್ನಿ ನಾವು ಮಾಡ್ತೀವಲ್ಲ, ಶೇಂಗಾ ಚಟ್ನಿ ಇದು ಏನು ಕಾಯಿ ತುರಿ ಹಾಕಿ ಎಲ್ಲ ಚಟ್ನಿ ಮಾಡ್ತೀವಲ್ಲ, ಅದನ್ನಂತೂ ಒಟ್ಟು ಇಷ್ಟಪಡೋಂಗಿಲ್ಲ ಮತ್ತು ತಿನ್ನೋಂಗೂ ಇಲ್ಲ. ಅವರಿಗೆ ಸಾಸು ಕೆಚಪ್, ಟೊಮೆಟೊ ಕೆಚಪ್ಪು ಮತ್ತು ಮಯೋನೀಸ್ ಮಿಕ್ಸ್ ಮಾಡಿ, ಇಲ್ಲಾಂದ್ರೆ ಬರೀ ಟೊಮೆಟೊ ಕೆಚಪ್ ಇದ್ರೂ ಅವರು ಪರೋಟ ಜೊತೆಗೆ ಜಾಸ್ತಿ ಅದನ್ನು ತಿಂತಾರೆ. ಅವರು ಚಟ್ನಿ ಅದು ಭಾಳ ಇಷ್ಟಪಡಂಗಿಲ್ಲ. ಸೊ ಹೀಗಾಗಿ ನಾನು ಸಿದ್ದುಗೆ ಏನು ಮಾಡಿಬಿಟ್ಟೆ, ಒಂದೆರಡು ಪರೋಟ ಮಾಡಿ ಕೆಚಪ್ ಹಾಕಿ ಕೊಟ್ಬಿಟ್ಟಿದ್ನಲ್ಲ. ಮತ್ತು ಹಿಂಗೆ ಚಟ್ನಿ ಮಾಡಲಿಲ್ಲ ನಾನು, ಬೇಡ ಸುಮ್ಮನೆ, ಇನ್ನು ನಮ್ಮ ಮನೆಯವರು ಬೇಡ ಅಂದ್ರಲ್ಲ, ಮತ್ತು ನನಗೊಬ್ಬರಿಗೆ ಯಾಕೆ ಚಟ್ನಿ ಮಾಡೋದು ಅಂತ ಹೇಳಿ ಚಟ್ನಿ ಮಾಡಲಿಲ್ಲ ಆ್ಯಕ್ಚುಲಿ ನಾನು. ಈಗ ಸ್ವಲ್ಪ ಬೆಂಡೆಕಾಯಿ ಹುರಿಯಕತ್ತೀನಿ. ಹೋದ್ಮೇಲೆ ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಬೇಳೆ ಸಾರು, ತರಕಾರಿ ಬೇಳೆ ಸಾರು. ನುಗ್ಗೆಕಾಯಿ ಮೊನ್ನೆ ಜಾಸ್ತಿ ತೊಗೊಂಬಂದಿದ್ದಲ್ರಿ, ಇನ್ನೂ ಒಂದೆರಡು ಅದಾವು ಸಂಕ್ರಾಂತಿಗೆ ಅಂತ ತೊಗೊಂಬಂದಿದ್ನಲ್ಲ. ಸೊ ಅದನ್ನೇ ಒಂದು ಸ್ವಲ್ಪ ಕ್ಯಾರೆಟು ಬೀನ್ಸ್ ಅದಾವೆಲ್ಲ ಹಾಕಿ ತರಕಾರಿ ಬೇಳೆ ಸಾರು ಮಾಡ್ಕೋತೀನಿ. ಇನ್ನು ಮಧ್ಯಾಹ್ನ ಒಂದು ಸ್ವಲ್ಪ ಸಾರು ಜಾಸ್ತಿ ಮಾಡಿದ್ರೆ ನಾವು ಮೂರೇ ಜನ ಇರ್ತೀವಲ್ಲ, ನಾನು ಹೆಚ್ಚಾಗಿ ಸಾಯಂಕಾಲ ಸಾಂಬಾರು ಅದೇನು ಮಾಡೋಕ್ಕೆ ಹೋಗಂಗಿಲ್ಲ ಹೆಚ್ಚಾಗಿ. ಸೊ ಅದಕ್ಕೆ ಈಗ ಮಧ್ಯಾಹ್ನ ಮಾಡಿ ಇಟ್ಬಿಟ್ಟು, ನಾನು ಮ್ಯೂಟ್ ಮಾಡಿದ್ದಿಲ್ಲ, ಮೆಸೇಜ್ ಬಂತು ನೋಡ್ರಿ. ಮಧ್ಯಾಹ್ನ ಮಾಡಿ ಇಟ್ಬಿಟ್ಟೆ ಅಂದ್ರೆ ಸಾಯಂಕಾಲಕ್ಕೆ ಸ್ವಲ್ಪ ಅರ್ಶಿನ ಕುಂಕುಮಕ್ಕೆ ಎಲ್ಲರ ಹಿಂಗೆ ಹೋಗೋದಿತ್ತಂದ್ರೆ ಈಸಿ ಆಗ್ತೈತಿ. ಮೋಸ್ಟ್ಲಿ ಇವತ್ತು ಅರ್ಶಿನ ಕುಂಕುಮಕ್ಕೆ ಹೋಗಬೇಕು ಸಾಯಂಕಾಲ, ಹೀಗಾಗಿ ಮಧ್ಯಾಹ್ನ ಸ್ವಲ್ಪ ಸಾರು ಮಾಡಿ ಇಟ್ಕೊಂಡೆ ಅಂದ್ರೆ ಈಸಿ ಆಗಿಬಿಡ್ತೈತಿ. ಸಂಜೆ ಮುಂದೆ ಸಾರು ಮಾಡೋದು ತಪ್ಪಿಬಿಡ್ತೈತೆ ನೋಡ್ರಿ, ಈಸಿನೂ ಆಗ್ತೈತಿ ಅಂತಂದು ಹೇಳಿ ಸ್ವಲ್ಪ ಬೆಂಡೆಕಾಯಿ ಹುರಿದು ಇಟ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಇದ್ವು ಅವನ್ನಷ್ಟು ಡ್ರೈ ಸೈಡಿಗೆ ಸ್ವಲ್ಪ ಪಲ್ಯ ಮಾಡ್ಕೊತೀನಿ. ಸಿದ್ದು ಬೇಕಂದ್ರೆ ಚಪಾತಿ ಜೊತೆಗೆ ಬೆಂಡೆಕಾಯಿ ಪಲ್ಯ ತಿಂತಾನೆ ಅವನು. ಸೊ ಯಾ ಸೈಡಿಗಾದರೂ ನಮ್ಗೆ ಅನ್ನ ಜೊತೆಗೂ ಯೂಸ್ ಆಗ್ತೈತಿ, ಇಲ್ಲಾಂದ್ರೆ ಉಪಯೋಗ ಆಕತಿ. ಮತ್ತು ಸಿದ್ದು ಚಪಾತಿ ಜೊತೆಗೂ ತಿನ್ಬೋದು ಅಂತ ಹೇಳಿ ಎರಡಕ್ಕೂ ಆಗಲಿ ಅಂತ ಒಂದು ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡಕತ್ತೀನಿ ಮತ್ತು ಸಾರು ಮಾಡ್ತೀನಿ. ಸ್ವಲ್ಪ ಲೇಟಾಗಿ ಅನ್ನಕ್ಕೆ ಇಡ್ತೀನಿ. ಇವತ್ತಿಷ್ಟು ಜಲ್ದಿ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತಂದ್ರೆ ನಂಗೆ ಖರೆ ಹೇಳ್ಬೇಕಂದ್ರೆ ಮಸ್ತಾಗಿ ನೋಡ್ತೀನಿ. ಮಧ್ಯಾಹ್ನ ಏನಾದರೂ ಟೈಮ್ ಸಿಕ್ತು ಅಂದ್ರೆ, ಇನ್ನೂ ಈಗ ಸ್ವಲ್ಪ ಟೈಮ್ ಸಿಕ್ತಂದ್ರೆ ಒಂದು ರೆಸಿಪಿ ಶೇರ್ ಮಾಡ್ಕೋತೀನಿ. ಆಮೇಲೆ ನೆಕ್ಸ್ಟ್ ವಿಡಿಯೋದಾಗ ಮಾಡಬೇಕು ಅಂತ ಅಂದ್ಕೊಂಡಿನಿ. ಇವತ್ತು ಕರೆ ಹೇಳ್ಬೇಕಂದ್ರೆ ಬೇಗ ಬೇಗನೆ ಆತು ಕೆಲಸ ಮತ್ತು ಕ್ವಿಕ್ಕಾಗಿಯೂ ಆತು ನೋಡ್ರಿ. ಮತ್ತು ಲಂಚ್ ಬಾಕ್ಸ್ ರೆಸಿಪಿ ನಾನೇನು ಶೇರ್ ಮಾಡ್ಕೊಂಡಿದ್ದೆಲ್ಲ ಭಾಳ ಅಂದ್ರೆ ಭಾಳ ಕ್ವಿಕ್ ಆಕತಿ. ಯಾಕಂದರೆ ನಮ್ಮ ಕಡೆಗಂತೂ ಎಲ್ಲ ಹಿಟ್ಟು ಇರ್ತಾವಲ್ರಿ, ಗೋಧಿ ಹಿಟ್ಟಂತ ಇರ್ತೀವಿ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಇದನ್ನು ಹಾಕಿ ಮಾಡಿದ್ನೆಲ್ಲ ಮಸ್ತಾಗಿದ್ದು. ನೀವು ಕೊಬ್ಬರಿ ಚಟ್ನಿ ಜೊತೆಗೆ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಮತ್ತು ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮಧ್ಯಾಹ್ನದಂತೂ ಇಷ್ಟ ಐತಿ. ಸೊ ಇವತ್ತು ಮಾರ್ನಿಂಗ್ ರೂಟೀನ ಐತಿ ನೋಡ್ರಿ, ಭಾಳ ಚೆನ್ನಾಗಿ ಹೋತು ಮಾರ್ನಿಂಗ್ ಕೆಲಸ ಎಲ್ಲ ಬಡ ಬಡ ಬಡನ ಆತು ಮತ್ತು ಖುಷಿನೂ ಆತು. ಇನ್ನು ಮಧ್ಯಾಹ್ನದ ರೂಟೀನ ನೋಡೋಣ ಏನೇನು ಆಗ್ತೈತಿ ಅಂತ. ಸೊ ಇವತ್ತಿನ ವ್ಲಾಗಿಗೆ ಎಂಡ್ ಮಾಡ್ತೀನಿ, ಯಾಕಂದ್ರೆ ಭಾಳ ದೊಡ್ಡದಾಗಿ ಬರ್ತೈತಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬಾರ್ದು. Please please subscribe to my channel.